ಧರ್ಮಾಭಿಮಾನಿಗಳೇ ಹಾಗೂ ಹಿಂದೂ ಧರ್ಮದ ಬಗ್ಗೆ ಅಪಾರವಾದ ಶ್ರದ್ಧೆ, ನಂಬಿಕೆ, ಗೌರವ ಮತ್ತು ಜವಾಬ್ದಾರಿಯನ್ನಿಟ್ಟುಕೊಂಡು ಬಂದಿರತಕ್ಕಂತಹ ಮತ್ತು ಇಲ್ಲಿ ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಈಗಾಗಲೇ ಮಾತನಾಡ್ತಿರತಕ್ಕಂತಹ ಸ್ನೇಹಿತರೆ, ರಾಜಕೀಯ ಭಾಷಣಕ್ಕಾಗಿ ನಾವು ಯಾರೂ ಬಂದಿಲ್ಲ ಅಥವಾ ಅದು ಉದ್ದೇಶವೂ ಅಲ್ಲ. ಈ ಕಾರ್ಯಕ್ರಮದ ಸದುದ್ದೇಶ ನಾನು ತಿಳ್ಕೊಂಡ ಹಾಗೆ ಏನಪ್ಪ ಅಂದರೆ, ನಮ್ಮ ಒಂದು ಧಾರ್ಮಿಕ ಸಂಸ್ಥೆಯ ಮೇಲೆ ಪದೇ ಪದೇ ಆಕ್ರಮಣ ಆಗ್ತಾ ಇದೆ. ಅದೇ ಥರ ನಾನಾ ಧಾರ್ಮಿಕ ಸಂಸ್ಥೆಗಳ ಮೇಲೆ ಆಕ್ರಮಣ ಆಗ್ತಾ ಇದೆ. ಹಿಂದೂ ಸಮಾಜದ ಶ್ರದ್ಧಾ ಕೇಂದ್ರಗಳು ಅಂದರೆ ಅದನ್ನು ಗೇಲಿ ಮಾಡೋದು, ಅದನ್ನು ಅಟ್ಯಾಕ್ ಮಾಡುವಂಥದ್ದು, ಅದನ್ನು ಛೇಡಿಸುವಂಥದ್ದು ಅಂತ ಒಂದು ಫ್ಯಾಷನ್ ಅಂತ ಆಗಿತ್ತು. ಅದು ಯೂಟ್ಯೂಬರ್ಗಳಿರ್ಬೋದು ಅಥವಾ ಸೋಷಿಯಲ್ ಮೀಡಿಯಾ ಆ್ಯಕ್ಟಿವಿಸ್ಟ್ಗಳಿರ್ಬೋದು, ಕೆಲವೊಂದು ಪತ್ರ ಪತ್ರಿಕೆಗಳು ಅಥವಾ ಈ ಥರದ ಮನೋಸ್ಥಿತಿಯವರು ಮಾಡ್ತಿದ್ರು. ಫ್ಯಾಷನ್ ಅನ್ನುವಂತಹ ಟ್ರೆಂಡಿಂದ ಸ್ವಲ್ಪ ಮುಂದಕ್ಕೆ ಬಂದು ಇದು ಒಂದು ದಂಧೆಯಾಗಿ, ಉದ್ಯೋಗವಾಗಿ, ಯಾರನ್ನೋ ಒಂದು ಅಟ್ಯಾಕ್ ಮಾಡುವಂಥದ್ದು, ಅದಕ್ಕೆ ಒಂದಷ್ಟು ಜನ ಸೇರಿಕೊಂಡು ಫಂಡ್ ಮಾಡುವಂಥದ್ದು, ಒಟ್ಟಿನಲ್ಲಿ ಉದ್ದೇಶ ದುರುದ್ದೇಶ. ಈ ಥರದ ಒಂದು ಕಾಲಘಟ್ಟದಲ್ಲಿ ನಾವೆಲ್ಲ ಇವತ್ತು ಚಿಂತನೆ ಮಾಡಲಿಕ್ಕೆ ಇಲ್ಲಿ ಸೇರಿದ್ದೇವೆ. ಭಾಳ ಸಂತೋಷ ಆಗ್ತದೆ, ಇಷ್ಟೊಂದು ಜನ ತಮ್ಮ ವೈಯಕ್ತಿಕ ಕೆಲಸಗಳನ್ನು ಬದಿಗಿಟ್ಟು ಯಾವುದೇ ಕರೆ ಅಥವಾ ಅಧಿಕೃತವಾದ ಆಹ್ವಾನ ಇಲ್ಲದೆ ತಮ್ಮ ಸ್ವಯಂ ಪ್ರೇರಣೆಯಿಂದ ಬಂದು ನಾವೆಲ್ಲ ಸೇರಿದ್ದೇವೆ. ಒಂದೊಂದು ವಿಷಯದ ಬಗ್ಗೆ ಒಬ್ಬೊಬ್ಬರು ಮಾತಾಡ್ತಾ ಬಂದಿದ್ದಾರೆ. ನನಗೆ ಕೊಟ್ಟಿರತಕ್ಕಂಥದ್ದು ಧಾರ್ಮಿಕ ಭಾವನೆಗೆ ಧಕ್ಕೆ ಹಾಗೂ ಕಾನೂನಿನಲ್ಲಿ ಏನು ಮಾಡ್ಬೋದು ಅಂತ. ಧಕ್ಕೆ ತರಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮಾಡಿರುವಂತಹ ಕೃತ್ಯಗಳು ನಾವು ಇತ್ತೀಚೆಗೆ ನೋಡ್ತಾ ಇದ್ದೇವೆ. ಒಂದು ಎರಡು ವಿಷಯಗಳನ್ನು ಮೊದಲು ಸ್ಪಷ್ಟಪಡಿಸೋಣ ಅಂತ ಅನಿಸುತ್ತೆ. ಸೌಜನ್ಯಳಿಗೆ ನಿಜವಾಗಿಯೂ ಭಾವಪೂರ್ಣ ಶ್ರದ್ಧಾಂಜಲಿಯನ್ನು ನಾವೆಲ್ಲರೂ ಅರ್ಪಿಸೋಣ, ಹಾಗೂ ಅದು ನಮ್ಮ ಕರ್ತವ್ಯ ಕೂಡ. ನಿಜವಾಗ್ಲೂ ಆ ಹೆಣ್ಣು ಮಗಳಿಗೆ ಅನ್ಯಾಯ ಆಗಿದೆ. ಅದು ಯಾರು ಮಾಡಿದಾರೋ ಅಂತ ಪೊಲೀಸ್ ವರದಿ ಪ್ರಕಾರ ಅಥವಾ C I D C B I ಏನು ತನಿಖೆ ಮಾಡಿ ಆರೋಪ ಮಾಡಿದೆ, ಅವರು ಇವತ್ತು ಖುಲಾಸೆಯಾಗಿ ಆರಾಮವಾಗಿ ಮ ದೇವಸ್ಥಾನದ ವಿರುದ್ಧವಾಗಿ ಕೆಲಸ ಮಾಡಿರ್ತಕ್ಕಂತಹ ಅವ್ರ ಜೊತೆಗೆ ಆರಾಮವಾಗಿ ರಾಜಾರೋಷವಾಗಿ ಓಡಾಡ್ತಾ ಇದ್ದಾರೆ. ಆರೋಪಿ ಮತ್ತು ದೂರು ಕೊಟ್ಟವರು ಒಂದಾದಾಗ ಏನಾಗ್ಬೋದು ಅನ್ನೋ ಒಂದು ಪರಿ ಪ್ರಶ್ನೆ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಹಾಗಾಗಿ ನಾವು ಒಂದು ಪಿ I L ಅನ್ನು ಹಾಕುವಂಥ ಪರಿಸ್ಥಿತಿ ಬಂತು. ಮಿತ್ರ ಗಿರೀಶ್ ಭಾರದ್ವಾಜ್ ಅದರಲ್ಲಿ ಪಿಟಿಷನರ್ ಆಗಿದ್ದರು. ನಮ್ಮ ಉದ್ದೇಶ ಇದ್ದಿದ್ದು ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ಬರ್ತಾ ಇದೆ, ಸರಿಯಾದ ಒಂದು ತನಿಖೆ ಆಗಲಿ, ಜನಕ್ಕೆ ಅದರ ಒಂದು ಅನಾವರಣ ಆಗಲಿ ಅಂತ.
ಹೈಕೋರ್ಟ್ ಹೇಳ್ತು, ತಂದೆ ತಾಯಿ ಯಾಕೆ ಬರ್ತಾ ಇಲ್ಲ ಅಂತ, ಅವ್ರಿಗೆ ಸಂಬಂಧಪಟ್ಟವ್ರು ಬರಬೇಕು, ನಿಮಗೂ ಈ ಕೇಸಿಗೆ ಏನು ಸಂಬಂಧ ಅಂತ. ಅಷ್ಟು ಮಾತ್ರ ಅಲ್ಲ, ಹೈಕೋರ್ಟ್ ಹೇಳ್ತು, ನೀವು ಬೀದಿ ಹೋರಾಟ ಅಥವಾ ರಸ್ತೆಯಲ್ಲಿ ಅಥವಾ ಇನ್ನೆಲ್ಲೋ ಸಾರ್ವಜನಿಕ ಸಮಾರಂಭಗಳನ್ನು ಮಾಡಿ ಹೋರಾಟ ಮಾಡಿದ್ರೆ ಆಗೋದಿಲ್ಲ, ನೀವು ನ್ಯಾಯಾಲಯಕ್ಕೆ ಬಂದು ನಿಮ್ಮ ತೊಂದರೆಗಳನ್ನು ಅಹವಾಲುಗಳನ್ನು ಹೇಳಬೇಕು, ನಿಮಗೆ ಯಾವುದರಲ್ಲಿ ಆದರೂ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ ಅಂತಂದರೆ ಕೋರ್ಟಿಗೆ ಬಂದು ಹೇಳಬೇಕು ಅಂತ. ಕೊನೆಯದಾಗಿ ಕೋರ್ಟಿಗೆ ಕೂಡ ಬಂತು. ಕೋರ್ಟು ಸೆಷನ್ಸ್ ನ್ಯಾಯಾಲಯ ಕೊಟ್ಟಂತಹ ತೀರ್ಪನ್ನು ಅಪ್ಹೆಲ್ಡ್ ಮಾಡೋದ್ರ ಜೊತೆಗೆ ಈ ಪ್ರಕರಣದಲ್ಲಿ ಮರು ತನಿಖೆ ಅವಶ್ಯಕತೆ ಇಲ್ಲ ಅಂತ ಹೈಕೋರ್ಟ್ ಹೇಳ್ತು. ಹೈಕೋರ್ಟ್ ಹೇಳಿದ ನಂತರ ಸಹಜವಾಗಿ ಸುಪ್ರೀಂ ಕೋರ್ಟಿಗೆ ಅಪೀಲ್ ಹೋಗಬೇಕಿತ್ತು. ಆದರೆ ಇವತ್ತಿನ ತನಕ ಯಾರೂ ಕೂಡ ಅಪೀಲ್ ಹೋಗಲಿಲ್ಲ, ಯಾರಿಗೂ ಅದರಲ್ಲಿ ಆಸಕ್ತಿನೂ ಇಲ್ಲ. ಆದರೆ ಎಲ್ರಿಗೂ ಆಸಕ್ತಿ ಇರುವಂಥದ್ದು ಬರೀ ಹಿಟ್ ಆ್ಯಂಡ್ ರನ್, ಬೇಜವಾಬ್ದಾರಿಯಿಂದ ಮಾತನಾಡುವಂಥದ್ದು, ಸಂವಿಧಾನದತ್ತವಾಗಿ ನಮಗೆ ವಾಕ್ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ ಅಂತ ಅದನ್ನು ದುರ್ಬಳಕೆ ಮಾಡುವಂಥದ್ದು, ಯಾವುದೇ ಲಂಗು ಲಗಾಮಿಲ್ಲದೆ ಮಾತಾಡುವಂಥದ್ದು, ಇದನ್ನು ಮಾಡ್ತಾರೆ ಹೊರತು ಯಾರು ಕೂಡ ಇದರ ಮೇಲೆ ಸುಪ್ರೀಂ ಕೋರ್ಟಿಗೆ ಇವತ್ತಿನ ತನಕ ಹೋಗಲಿಲ್ಲ. ತುಂಬ ನೋವಿನ ಸಂಗತಿ ಅಂದರೆ, ಒಂದು ಆರೋಪವನ್ನು ಮಾಡಿದಾಗ ಎಷ್ಟು ಕಷ್ಟ ಅದನ್ನು ಎದುರಿಸೋದು ಅಂತಂದರೆ, ನಮ್ಮಲ್ಲಿ ನಾನು ಆರೋಪ ಮಾಡಿಲ್ಲ ಮಾಡಿಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ, ಇನ್ನೊಬ್ಬರು ಒಂದು ಕಡೆಯಿಂದ ಆರೋಪ ಮಾಡ್ತಾನೆ ಇರ್ತಾರೆ. ಹಾಗಾಗಿ ಯಾರಾದರೂ ಒಂದು ಅದನ್ನು ಸಾಬೀತುಪಡಿಸುವಂಥದ್ದು ಅಥವಾ ಒಂದು ಕ್ಲೀನ್ ಚಿಟ್ಟನ್ನು ಕೊಡಬೇಕಾದಂಥ ಪರಿಸ್ಥಿತಿ. ಎಸ್ ಐ ಟಿ ಮಾಡಿದಾಗ ಭಾಳಷ್ಟು ಜನ ಅದನ್ನು ವಿರೋಧ ಮಾಡಿದ್ರು, ಒಂದಷ್ಟು ಜನ ಸ್ವಾಗತ ಮಾಡಿದ್ರು. ಆದರೆ ಒಟ್ಟಿನಲ್ಲಿ ನೋಡಿದ್ರೆ ತನಿಖೆ ಎಲ್ಲೋ ಒಂದು ಕಡೆ ಆಗೋದು ಒಳ್ಳೇದಿತ್ತು, ಆಗಿದ್ದು ಒಳ್ಳೆಯದೇ ಆಯಿತು. ಗುಂಡಿಗಳನ್ನು ತೋಡಿ ಬುರುಡೆ ಪ್ರಕರಣ ಅನಾವರಣ ಆಯಿತು. ಸೊ ಮೊದಲ ಪ್ರಕರಣದಲ್ಲೂ ಅಷ್ಟೇ, ಎರಡನೇ ಪ್ರಕರಣದಲ್ಲೂ ಅಷ್ಟೇ ಆಗಿದ್ದೇನೆಂದರೆ, ನಮಗೆಂದೆಂದೂ ಅದನ್ನು ಭರಿಸಲಿಕ್ಕೆ ಸಾಧ್ಯ ಇಲ್ಲದಂತಹ ಮಾನಹಾನಿ ಅಥವಾ ಶ್ರದ್ಧಾ ಕೇಂದ್ರದ ಮೇಲೆ ಒಂದು ಆಕ್ರಮಣ. ನಾವು ಸಂವಿಧಾನದ ಪ್ರಕ ಇನ್ನೂ ಒಂದು ವಿಷಯವನ್ನು ಇಲ್ಲೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇತ್ತೀಚೆಗೆ ಹೊಸದಾಗಿ ಹೇಳ್ತಾ ಇದ್ದಾರೆ, ಧಾರ್ಮಿಕ ಕ್ಷೇತ್ರ, ಜೈನರಿಗೆ ಏನು ಸಂಬಂಧ, ಹಿಂದೂ ದೇವಸ್ಥಾನ ಅಂತ. ಸಂವಿಧಾನದಲ್ಲೇ ಹೇಳಿದ್ದಾರೆ ಬಹಳ ಸ್ಪಷ್ಟವಾಗಿ, freedom of spee speech and expression ಅಂತ ಇರುವಂಥದ್ದು ಒಂದು ಕಡೆ, ರೈಟ್ ಟು ರಿಲಿಜನ್ ಅಂತ ಇರುವಂಥದ್ದು ಒಂದು ಕಡೆ. ಸೊ ಹಾಗಾಗಿ ರೈಟ್ ಟು ರಿಲಿಜನ್ ಅಂತ ಬಂದಾಗ ಧಾರ್ಮಿಕ ಸ್ವಾತಂತ್ರ್ಯ ಎಲ್ರಿಗೂ ಇದೆ. ನಮ್ಮ ನಮ್ಮ ಧರ್ಮವನ್ನು ಆಚರಣೆ ಮಾಡುವಂಥದ್ದು, ನಮ್ಮ ನಮ್ಮ ಧರ್ಮವನ್ನು ನಾವು ನಡೆಸ್ಕೊಂಡು ಹೋಗತಕ್ಕಂಥದ್ದು. ಈ ಥರ ಬಂದಾಗ ಹಿಂದೂ ಅನ್ನುವ ಪದದಲ್ಲಿ ಜೈನರು ಸೇರಿದ್ದಾರೆ. ಹಾಗಾಗಿ ಹಿಂದೂ ಸಮಾಜ ಅಂದರೆ ಬೇರೆ ಅಲ್ಲ, ಜೈನರು ಅಂದರೆ ಬೇರೆ ಅಲ್ಲ. ಹಾಗಾಗಿ ಯಾರಿಗೂ ಕೂಡ ಆ ಕನ್ಫ್ಯೂಷನ್ ಬೇಡ. ನಮ್ಮಲ್ಲಿ ರಾಜ್ಯ ಧಾರ್ಮಿಕ ದತ್ತಿ ಕಾಯ್ದೆಯಲ್ಲಿ ಕೂಡ ಕಾಂಪೋಸಿಟ್ ಇನ್ಸ್ಟಿಟ್ಯೂಷನ್ಸ್ ಅಂತ ಕರೀತಾರೆ ಧಾರ್ಮಿಕ ಸಂಸ್ಥೆಗಳನ್ನು. ಇಲ್ಲಿ ಬೇರೆ ಧರ್ಮದವರು ಮತ್ತು ಹಿಂದೂ ಧರ್ಮದವರು ಇಬ್ಬರೂ ಸೇರಿ ನಡೆಸಕ್ಕಂಥ ದೇವಸ್ಥಾನಗಳು ಅಥವಾ ಧಾರ್ಮಿಕ ಕ್ಷೇತ್ರಗಳು ಅನ್ನುವಂಥದ್ದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ. ಹಿಂದೂ ಧರ್ಮ ಅನ್ನುವಂಥದ್ದು ಅದು ಬಹಳ ವಿಶಾಲವಾದ ಒಂದು ಜೀವನ ಪದ್ಧತಿ. ಅಲ್ಲಿ ಯಾರ್ಯಾರು ಧರ್ಮದ ಆಚರಣೆ ಅನುಚರಣೆ ಮಾಡ್ತಾರೋ ಅವರಿಗೆಲ್ಲರನ್ನೂ ಕೂಡ, ಅಥವಾ ಈ ದೇಶದ ಸಂಪ್ರದಾಯ, ರೀತಿ ರಿವಾಜುಗಳು, ಪದ್ಧತಿಗಳನ್ನು ಆಚರಣೆ ಮಾಡ್ತಾರೋ ಅವರೆಲ್ಲ ಹಿಂದೂಗಳಂತ ಸುಪ್ರೀಂ ಕೋರ್ಟೇ ಹೇಳಿದೆ. ಹಾಗಾಗಿ ಈ ಪ್ರಶ್ನೆಗೆ ಕೂಡ ಒಂದು ಉತ್ತರವನ್ನು ನಾನು ಕೊಡಬೇಕು ಅಂತ ಅನ್ನೋ ಒಂದು ಉದ್ದೇಶದಲ್ಲಿ ಮಾತಾಡಿದೆ. ಇನ್ನು ಧಾರ್ಮಿಕ ಕ್ಷೇತ್ರಕ್ಕೆ ಆಗತಕ್ಕಂತಹ ಅಪಚಾರಗಳು ಅಥವಾ ಇದು ಸಾಕಷ್ಟು ಕಾನೂನುಗಳು ಇದ್ದಾವೆ, ಆದರೆ ಅದನ್ನು ಎಫ್ ಐ ಆರ್ ಮಾಡುವಂಥದ್ದು, ತನಿಖೆ ಮಾಡುವಂತಹ ಮನಸ್ಥಿತಿ ಪೊಲೀಸರಿಗೆ ಅಥವಾ ಲಾ ಎಕ್ಸಿಕ್ಯೂಟಿಂಗ್ ಎನ್ಫೋರ್ಸಿಂಗ್ ಏಜೆನ್ಸಿಗಳಿಗೆ ಇದೆಯಾ ಅಂತಿರೋದು. ಬೇಕಾಬಿಟ್ಟಿ ಈ ಥರದ ಕೇಸ್ಗಳನ್ನು ಬೇರೆ ಪ್ರಕರಣದಲ್ಲಿ ಹಾಕ್ತಾರೆ. ಸುಮ್ಮನೆ ಯಾರೋ ಒಬ್ಬ ಅಯೋಗ್ಯ ಅಂದರೆ ಕೇಸ್ ಹಾಕ್ತಾರೆ, ಯಾರೋ ಒಬ್ಬ ಇನ್ನೇನೋ ಒಂದು ಪದ ಹೇಳಿದರೆ ಅದಕ್ಕೆಲ್ಲ ಕೇಸ್ ಹಾಕ್ತಾರೆ ರಾಜಕೀಯ ಕಾರಣಕ್ಕೆ. ಆದರೆ ಇಲ್ಲಿ ವಾಚಾಮಗೋಚರವಾಗಿ ಶ್ರದ್ಧಾ ಕೇಂದ್ರದ ಮೇಲೆ ದಾಳಿಯಾದಾಗ ಯಾವ ಎಫ್ ಐ ಆರೂ ಆಗಲಿಲ್ಲ ಅನ್ನೋದು ಅತ್ಯಂತ ವಿಷಾದದ ವಿಷಯ. ಆದರೆ ಹೊಸದಾಗಿ ಬಂದಿರತಕ್ಕಂತಹ ಭಾರತೀಯ ನ್ಯಾಯ ಸಂಹಿತೆ ಏನಿದೆ, ಬಿ ಎನ್ ಎಸ್ ಅಂತ ನಾವು ಕರಿತೀವಿ, ಅಥವಾ ಇಂಡಿಯನ್ ಪಿನಲ್ ಕೋಡ್ ಹಿಂದೆ ಇತ್ತು, ಅಲ್ಲಿ ಸ್ಪಷ್ಟವಾದ ಪ್ರೊವಿಷನ್ಗಳಿದ್ದಾವೆ. ಈ ರೀತಿಯಾಗಿ ಧಾರ್ಮಿಕ ಕ್ಷೇತ್ರಕ್ಕೆ ಅಥವಾ ಶ್ರದ್ಧಾ ಕೇಂದ್ರಕ್ಕೆ, ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಯಾವುದೇ ಮಾತು, ಚಿತ್ರ ಅಥವಾ ಪ್ರಸ್ತುತಿ ಏನೇ ಇದ್ದರೂ ಕೂಡ ಅದರ ಮೇಲೆ ಕೇಸ್ ಹಾಕುವಂಥದ್ದು. ಆದರೆ ಯಾವುದೇ ಕೇಸ್ಗಳು ಆಗ್ತಾ ಇಲ್ಲ. ಹಾಗಾಗಿ ಈ ಕೇಸ್ಗಳನ್ನು ಹಾಕಲಿಕ್ಕೆ ಪೊಲೀಸರು ಜಾಗೃತರಾಗಬೇಕು ಅಂತ ಅನಿಸುತ್ತೆ. ಇದು ಬಿಟ್ಟರೆ ಇನ್ನು ಬುರುಡೆ ಪ್ರಕರಣ. ಬುರುಡೆ ಪ್ರಕರಣದಲ್ಲಿ ಆಗ ಯಾರೋ ಮಾತಾಡ್ತಾ ಹೇಳೋದನ್ನು ಕೇಳಿದೆ, ನೇರವಾಗಿ ಆ ಬುರುಡೆ ಪ್ರಕರಣ ಇಟ್ಕೊಂಡು ಸ್ಟೇಷನ್ಗೆ ಬಂದಾಗ ಬುರುಡೆ ತಂದವನ ಮೇಲೆ ಮೊದಲಾಗಿ ಎಫ್ ಐ ಆರ್ ಮಾಡಬೇಕಿತ್ತು, ಅದು ಕಾನೂನು. ಅದರ ಹೊರತಾಗಿ ಬುರುಡೆಯನ್ನು ಸೈಡಿಗೆ ಇಟ್ಟು ಅವನಿಗೆ ರಾಯಲ್ ಟ್ರೀಟ್ಮೆಂಟ್ ಕೊಟ್ಟು ಬಿರಿಯಾನಿ ತಿನ್ನಿಸಿ ಅವನನ್ನು ಎಲ್ಲ ಕಡೆ ವೈಭವದಿಂದ ಕರ್ಕೊಂಡು ಹೋಗಿ ಮಾಡ್ತಾ ಇರತಕ್ಕಂಥ ಅತ್ಯಂತ ವಿಷಾದನೀಯ ವಿಷಯ. ಯಾವನಾದರೂ ಒಬ್ಬ ತಲೆಬುರುಡೆ ತಗೊಂಡು ಬಂದಾಗ ಫಸ್ಟ್ ಅವನು ತಲೆಬುರುಡೆ ತಂದ ಅಂದರೆ ಡಿಸಪಿಯರೆನ್ಸ್ ಆಫ್ ಎವಿಡೆನ್ಸು ಅಥವಾ ಅವನು ಅವನೇ ಮರ್ಡರ್ ಮಾಡಿರ್ಬೋದು ಯಾಕೆ ಅಂತ ಅವನ ಮೇಲೆ ಕೊಲೆ ಆರೋಪ ರಿಜಿಸ್ಟರ್ ಆಗಬೇಕಿತ್ತು. ಅದನ್ನು ಮಾಡೋದು ಬಿಟ್ಟು ಅವನನ್ನು ವೈಭವೀಕರಿಸ್ಕೊಂಡು ಎಲ್ಲ ಕಡೆ ತಿರುಗಿದ್ದಾರೆ. ನಾನು ಈ ಕ್ಷಣದಲ್ಲೂ ನಿರೀಕ್ಷೆಯಲ್ಲಿದ್ದೇನೆ ಏನಂದರೆ, ಎಸ್ ಐ ಟಿ ಇದೆಲ್ಲ ಪ್ರಕರಣದ ತನಿಖೆ ಆದ ನಂತರ, ಯಾವ ಬುರುಡೆಯೂ ಸಿಕ್ಕಿಲ್ಲ ಅಂತ ಆದ ನಂತರ ಅಟ್ಲೀಸ್ಟ್ ಯಾರ್ಯಾರು ಇದರ ಹಿಂದೆ ಇದ್ದಾರೆ, ಷಡ್ಯಂತ್ರ ಮಾಡಿದ್ದಾರೆ, ಯಾರ್ಯಾರು ಇದನ್ನು ಸೇರಿಸಿ ಒಂದು ಬಲೆಯನ್ನು ಹೆಣೆದಿದ್ದಾರೆ, ಅವರೆಲ್ಲರ ಒಂದು ಮುಖವನ್ನು ಮುಖವಾಡವನ್ನು ಕಳಚಬೇಕು ಅಂತ ನನಗನ್ಸುತ್ತೆ.
ಈಗಾಗಲೇ ಇವತ್ತು ಮಾಧ್ಯಮಗಳ ವರದಿಯನ್ನು ನೋಡಿದ್ರೆ ಆ ಥರದ್ದು ಒಂದಷ್ಟು ಮಾಹಿತಿಗಳು ಬರ್ತಾ ಇದೆ. ಮುಂದಿನ ದಿನಗಳಲ್ಲಿ ಇದರಲ್ಲಿ ಯಾರ್ಯಾರಿದ್ದಾರೆ ಅನ್ನುವಂಥದ್ದು ಇನ್ವೆಸ್ಟಿಗೇಷನ್ ಮಾಡೋದ್ರ ಜೊತೆಗೆ ಈ ಪ್ರಕರಣದಲ್ಲಿ ಸುಳ್ಳು ಸಾಕ್ಷ್ಯ ಮಾಡಿದವರು, ಸುಳ್ಳು ಸಾಕ್ಷ್ಯವನ್ನು ಕೊಟ್ಟವರು, ಇದಕ್ಕೆ ಬೇರೆ ಬೇರೆ ಪ್ರೊವಿಷನ್ಗಳಿದೆ, ಅವರ ಮೇಲೆ ಕೇಸ್ಗಳನ್ನು ರಿಜಿಸ್ಟರ್ ಮಾಡಬೇಕು ಅಂತ ನಾನು ಎಸ್ ಐ ಟಿಯಲ್ಲಿ ಒಂದು ಆಗ್ರಹವೂ ಮಾಡ್ತೇನೆ. ಇನ್ನು ನಿಮಗೆಲ್ರಿಗೂ ಗೊತ್ತೇ ಇದೆ, ಮಾನಹಾನಿ ಇದಕ್ಕೆಲ್ಲ ಬೇರೆ ಬೇರೆ ಪ್ರಕರಣಗಳನ್ನು ದಾಖಲಿಸಲಿಕ್ಕೆ ಅಥವಾ ತೇಜೋವಧೆ ಆದಾಗ ಡೆಫಮೇಷನ್ ಕೇಸ್ಗಳನ್ನು ಹಾಕಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದೆ. ಆ ಕೇಸ್ಗಳನ್ನು ಕೂಡ ಪ್ರತಿಯೊಬ್ಬರು ಸಾಧ್ಯವಾದಷ್ಟು ಮಂದಿ ಎಲ್ಲೆಲ್ಲಿ ಸಾಧ್ಯ ಹೇಗೆ ನಿಮ್ಮ ಲೋಕಲ್ ಲಾಯರ್ಗಳ ಮುಖಾಂತರವ ಅಥವಾ ಮಾತಾಡಿಕೊಂಡು ದೂರುಗಳನ್ನು ದಾಖಲಿಸಬೇಕು. ಇಂಥ ಸಂದರ್ಭ ಬಂದಾಗ ನಾವೆಲ್ಲ ಒಟ್ಟಾಗಿ ಎದುರಿಸಬೇಕು ಇದನ್ನು ಅಂತ ಹೇಳ್ತಾ, ಈ ರೀತಿಯಾಗಿ ಧರ್ಮಕ್ಕೆ ಅಪಚಾರ ಮಾಡುವವರ ವಿರುದ್ಧ ಒಂದು ಮೂರು ನಾಲ್ಕು ಕ್ರಮಗಳನ್ನಾದರೂ ಮಾಡ್ಬೋದಿತ್ತು. ರೌಡಿ ಶೀಟ್ ಮಾಡ್ಬೋದಿತ್ತು, ಅಥವಾ ಅವ್ರನ್ನ ಗಡೀಪಾರು ಮಾಡ್ಬೋದಿತ್ತು, ಅಥವಾ ಅವ್ರ ಮೇಲೆ ಪ್ರೊಹಿಬಿಟರಿ ಆರ್ಡರ್ಗಳನ್ನು ಮಾಡ್ಬೋದಿತ್ತು. ನಮ್ಮವ್ರು ಯಾರಾದರೂ ಹೋಗಿ ಒಂದು ಯಾವುದೋ ಕಾರ್ಯಕ್ರಮದಲ್ಲಿ ಭಾಷಣ ಮಾಡ್ತಾರೆ ಅಂದರೆ ಅವರು ಆ ಜಿಲ್ಲೆಗೆ ಬರಬಾರ್ದು, ಅವರು ಆ ಏರಿಯಾಕ್ಕೆ ಬರಬಾರ್ದು, ಅಥವಾ ಅವರು ಊರು ಬಿಟ್ಟು ಆಚೆ ಹೋಗಬೇಕು ಅಂತ ನಾನಾ ಥರದಲ್ಲಿ ಕೇಸ್ಗಳನ್ನು ಹಾಕ್ತಾರೆ. ಇಲ್ಲಿ ಯಾವುದೇ ಪ್ರಕರಣ ದಾಖಲಾಗ್ತಿಲ್ಲ ಯಾಕೆ ಅಂತ ಒಂದು ಪ್ರಶ್ನೆ. ಇದನ್ನು ನಾವು ಪ್ರಶ್ನೆ ಮಾಡಬೇಕಾದಂಥ ಪರಿಸ್ಥಿತಿ ಇದೆ. ಇಷ್ಟೆಲ್ಲದಕ್ಕಿಂತ ಹೆಚ್ಚಾಗಿ ಎಷ್ಟೋ ನಮ್ಮ ನಿಷ್ಠಾವಂತ ಕಾರ್ಯಕರ್ತರ ಮೇಲೆ, ಪ್ರಾಮಾಣಿಕವಾಗಿ ಯಾವುದೋ ಉದ್ದೇಶಕ್ಕೋಸ್ಕರ ಕೆಲಸ ಮಾಡುವವರ ಮೇಲೆ ಗೂಂಡಾ ಆ್ಯಕ್ಟ್ಗಳನ್ನೆಲ್ಲ ಹಾಕಿದ್ದಾರೆ. ಆದರೆ ಇಲ್ಲಿ ಯಾರ ಮೇಲೂ ಗೂಂಡಾ ಆ್ಯಕ್ಟು ಹಾಕ್ತಾ ಇಲ್ಲ. ಯಾಕೆಂದರೆ ಇಲಾಖೆಗೆ ಮೋಸ್ಟ್ಲಿ ಗೂಂಡಾ ಆ್ಯಕ್ಟ್ ಅಂತ ಇದೆ ಅನ್ನೋದು ಮರೆತು ಹೋದಂಗಿದೆ. ಹಾಗಾಗಿ ಇದನ್ನೆಲ್ಲ ನೆನಪಿಸುವಂತಹ ಒಂದು ಜವಾಬ್ದಾರಿ ಸಂಘಟಕರಿಗೆ ಇದೆ ಅಂತ ಹೇಳ್ತಾ ಈ ಕಾರ್ಯಕ್ರಮದಲ್ಲಿ ಎರಡು ಮಾತಾಡಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ನಿಮಗೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.